ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಬಿದ್ದ ಚಿರತೆ, ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದ್ದ ಚಿರತೆ ಸೆರೆ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ರಾಮಸಾಗರ ಗ್ರಾಮದಲ್ಲಿ ಘಟನೆ. ಗ್ರಾಮದೊಳಗೆ ಎಂಟ್ರಿ ಕೊಟ್ಟು ಕರು, ಕುರಿ, ನಾಯಿಗಳನ್ನು ಹೊತ್ತೊಯ್ದು ತಿಂದು ಹಾಕಿದ್ದ ಚಿರತೆ. ಹಗಲು ವೇಳೆ ಜಾನುವಾರುಗಳ ಮೇಲೆ ದಾಳಿ ಮಾಡುತ್ತಿದ್ದ ಚಿರತೆ. ರೈತರ ಜಮೀನಿನಲ್ಲಿ ಕಾಣಿಸಿಕೊಂಡು ಆತಂಕ ಸೃಷ್ಟಿಸಿದ್ದ ಚಿರತೆ. ಚಿರತೆ ಸೆರೆ ಹಿಡಿಯುವಂತೆ ಒತ್ತಾಯಿಸಿದ್ದ ಸ್ಥಳೀಯರು. ಚಿರತೆ ಸೆರೆಗೆ ಬೋನು ಇಟ್ಟಿದ್ದ ಅರಣ್ಯ ಇಲಾಖೆ. ಇಂದು ಬೋನಿಗೆ ಬಿದ್ದ ಎರಡು ವರ್ಷದ ಹೆಣ್ಣು ಚಿರತೆ. ಚಿರತೆ ಸೆರೆಯಿಂದ ನಿಟ್ಟುಸಿರು ಬಿಟ್ಟ ಸ್ಥಳೀಯರು ಹಾಗೂ ರೈತರು. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಪರಿಶೀಲನೆ.
ಐತಿ ಇಲ್ಲಿ.
ಇಲ್ಲಿ ನೋಡಿ, ಇಲ್ಲೇ ಐತಿ.
ಓಮ.
ಕಡ್ದು ಕಡ್ದು ತೆಗೋಣ, ಒಂದ್ ಅಲ್ಲಿ ಮುರ್ದ್ ಹಾಕಿದ್ ನೋಡು.
ಯವಣಿ, ಯವ್ವ ಅಲ್ಲ, ಯವಣಿ ಅನ್ಬೇಕು.
ನೋಡಿ, ಹಿಂಗೆ ಕುತ್ಕೊಳೋದು, ಹೆಂಗ್ ಕುತ್ಕೊಳೋದು, ಹಿಂಗೆ
ಹಾ,
ನಾನ್ ಸು ನಾನು ಇಲ್ಲ
ಕುತ್ಕೊಳೋದು.
ಏನ
ಅಂದ್ರೆ ಸುಮ್ನೆ
ಹಾ, ಅದ್ ಹೆಂಗ್ ಕುತ್ಕೊಂಡು ಹಿಂಗೆ ಕುತ್ಕೊಳೋದು.
ಬಾಯಲ್ಲಿ ಒಂದು
ಮಾಡು, ಅದೇನ್ ಬರಲ್ಲ ಈಗ. ಅದ್ ಯಾಕೋ ಸೈಲೆಂಟ್ ಆದ್ಲ ಅವಳು.
ಅಯ್ಯೋ,
ಹಾ, ಹಂಗೆ.
ನೀವ್ ಇಷ್ಟೊಂದ್ ಜನ ಆಗಿದ ತಕ್ಷಣ
ಆಗ್ಲೇ ಬರ್ಲಿಲ್ವಾ? ಅದ್ ಮ್ಯಾಲ್ ಬಂತಲ್ಲ ಈಗ ನಾನು ಇಲ್ಲಿ ತಂತಿ.
ತಪ್ಪಿ ತಪ್ಪಿ ಒಂದ್ಸತಿ ಹೊಡ್ಬಂದ್ಬಿಟ್ರೆ ಮತ್ತೆ ಹೇಗಿರುತ್ತೆ ಮತ್ತೆ?
ನಾಯಿ ಎಷ್ಟು ಡೈರಿಂಗ್ ನೋಡ್ರದ.
ಆ
ನಾಯಿ ನಾಯಿ.
ಅದು ಧೈರ್ಯ ಆಗಿಲ್ಲ.
ಅಯ್ಯೋ, ಆ ಕಡೆ ಹೋಗಲ್ಲ.
ತಗುದ್ರೆ ಸಾಕು, ಒಬ್ಬೊಬ್ಬಂಗ್ ಹೊಡೆದೋಗ್ಬಿಡ್ತಾನೇನಪ್ಪ ಬೇಕಾದ್ರೆ ಅವನು.
ಅಲ್ಲಿ ಬೇರೆ ಮುರ್ದ ಅಲ್ಲ, ಅಲ್ಲಿ ಬೇರೆ ಮುರ್ದೋಗ್ಬಿಟ್ಟೈತೆ.
ಜಾಲಿ ಜಾಲಿ ಯಾರ. ಬಾರ್ಲ ಹೋಗಿವಂತೆ.
ಹೋಗ್ತಾ ಇಲ್ಲ, ಕೀ ತಕೊಂಡೆ.
ರಾಮಸಾಗರದ ಹತ್ರ ಮೊರಾರ್ಜಿ ಸ್ಕೂಲ್ ಹಿಂಭಾಗ ಚಿರತೆ ಸಿಕ್ಕಿದೆ.
वैसा लेने का.